ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ಕೆಟ್ಟ ಮೇಲೆ ಬುದ್ಧಿ, ಸತ್ತ ಮೇಲೆ ದುಃಖ ಅಂತಾರಲ್ಲ, ಅದೇ ರೀತಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆತ್ಮೀಯ ಚೇಲ ಮತ್ತು ನಮ್ಮ ಭಾರತದ ಹೆಸರು ಕೇಳಿದರೆ ಉರಿದು ಬಿದ್ದು ಭಾರತದ ಮೇಲೆ ಇನ್ನಷ್ಟು ಹೆಚ್ಚು ತೆರಿಗೆಗಳನ್ನು ಜಾರಿ ಮಾಡುವಂತೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಸಲಹೆಗಳನ್ನು ನೀಡಿ, ಕೇವಲ ಟ್ರಂಪ್ ಮಾತ್ರ ಅಲ್ಲ, ಯುರೋಪಿಯನ್ ದೇಶಗಳಿಗೂ ಕೂಡ ಭಾರತದ ಮೇಲೆ ನೀವು ಕೂಡ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಘೋಷಣೆ ಮಾಡಬೇಕು ಅಂತ ಅವರಿಗೂ ಪ್ರೇರೇಪಿಸ್ತಾ ಇದ್ದ ಅಮೆರಿಕದ ಫೈನಾನ್ಸ್ ಮಿನಿಸ್ಟರ್ ಆಗಿರುವ ಬೆಸೆಂಟ್ ಅವರ ಜೊತೆ ಕಾಲಚಕ್ರ ಯಾವ ರೀತಿಯ ಆಟ ಆಡಿದೆ ಅಂದರೆ, ದಿನ ಬೆಳಗಾದರೆ ಮಾಧ್ಯಮಗಳಲ್ಲಿ ಕುಳಿತು ಭಾರತದ ಬಗ್ಗೆ ಕೀಳಾಗಿ ಮಾತಾಡ್ತಾ ಇದ್ದ ಇದೇ ಮನುಷ್ಯ ಈಗ ಇಡೀ ಜಗತ್ತಿಗೆ ಗೊತ್ತಾಗುವ ಹಾಗೆ ಮಾಧ್ಯಮದಲ್ಲಿ ಬಂದು ನಮ್ಮ ಭಾರತದಿಂದ ದೊಡ್ಡ ನೆರವೊಂದನ್ನು ಯಾಚಿಸಿದ್ದಾನೆ. ಅದು ಕೂಡ ಯಾವ ನ್ಯೂಸ್ ಚಾನೆಲ್ನಲ್ಲಿ ಬಂದು ನೆರವನ್ನು ಕೇಳಿದ್ದಾರೆ ಗೊತ್ತಾ? ದಿನ ಬೆಳಗಾದರೆ ಅಮೆರಿಕದ ಅಧ್ಯಕ್ಷರ ಭಜನೆ ಕೀರ್ತನೆಗಳನ್ನು ಮಾಡಿ ಇಡೀ ದಿನ ಡೊನಾಲ್ಡ್ ಟ್ರಂಪ್ ಅವರನ್ನು ಹೊಗಳ್ತಾ ಇದ್ದ ಮತ್ತು ಅವರ ಚೇಲಾ ಚಮಚಗಳು ನಮ್ಮ ಭಾರತಕ್ಕೆ ಕೆಟ್ಟದಾಗಿ ಬೈಕೊಂಡು ನಮ್ಮ ದೇಶದ ಮೇಲೆ ಒತ್ತಡವನ್ನು ಹೇರಲು ಮತ್ತು ಜಗತ್ತಿನ ಇನ್ನಿತರ ದೇಶಗಳಿಗೆ ನಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರುವ ರೀತಿ ಮಾಡಲು ಬಳಸುತ್ತಿದ್ದ ಅದೇ ಫಾಕ್ಸ್ ನ್ಯೂಸ್ ಚಾನೆಲ್ನಲ್ಲಿ ಕುಳಿತು ನಮ್ಮ ಭಾರತದಿಂದ ಕೈ ಮುಗಿದು ನೆರವನ್ನು ಕೇಳಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರು ಅಮೆರಿಕದ ಇಂಡಸ್ಟ್ರಿಗಳಿಗೆ ಕೊಟ್ಟಿರುವ ಅತಿ ದೊಡ್ಡ ಮಟ್ಟದ ಆರ್ಥಿಕ ಹೊಡೆತ. ಆ ಆರ್ಥಿಕ ಹೊಡೆತ ಅದೆಷ್ಟು ತೀವ್ರವಾಗಿದೆ ಅಂದರೆ ನಮ್ಮ ಭಾರತಕ್ಕೆ ಬೆರಳು ತೋರಿಸ್ತಾ ಇದ್ದವರು ಈಗ ಕೈ ಮುಗಿಯುವ ಪರಿಸ್ಥಿತಿಗೆ ಬಂದಿದ್ದಾರೆ. ಅಸಲಿಗೆ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಘೋಷಣೆ ಮಾಡಿ ಮೊದಲು ಭಾರತವನ್ನು ಬಗ್ಗಿಸಿ ನಮ್ಮ ಷರತ್ತುಗಳನ್ನು ಒಪ್ಪಿಸಿ ಭಾರತದೊಂದಿಗೆ ಟ್ರೇಡ್ ಡೀಲನ್ನು ಫೈನಲ್ ಮಾಡಿ ಆಮೇಲೆ ಚೀನಾವನ್ನು ಒಂದು ಕೈ ನೋಡಿಕೊಂಡ್ರಾಯ್ತು ಅಂತ ಚೀನಾ ರಷ್ಯಾದಿಂದ ನಮಗಿಂತ ಹೆಚ್ಚು ಪ್ರಮಾಣದ ಕ್ರೂಡ್ ಆಯಿಲನ್ನು ಖರೀದಿ ಮಾಡ್ತಾ ಇದ್ರೂ ಕೂಡ ಇಲ್ಲಿಯ ತನಕ ಚೀನಾದ ಮೇಲೆ ಯಾವುದೇ ರೀತಿಯ ಹೆಚ್ಚುವರಿ ಟ್ಯಾಕ್ಸನ್ನು ವಿಧಿಸದೆ ಸುಮ್ಮನೆ ಸೈಲೆಂಟ್ ಆಗಿದ್ರು. ಆದರೆ ಡೊನಾಲ್ಡ್ ಟ್ರಂಪ್ ಅವರ ಈ ಪ್ಲಾನನ್ನು ಮೊದಲೇ ಅರ್ಥ ಮಾಡಿಕೊಂಡ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರು ತನ್ನ ಎಲ್ಲ ಮಿತ್ರ ದೇಶಗಳಿಗೆ ಗುಪ್ತವಾಗಿ ಒಂದು ಪತ್ರವನ್ನು ಬರೆದಿದ್ರು. ಅದರಲ್ಲಿ, ನಾವು ನಿಮ್ಮ ದೇಶಗಳಿಗೆ ಸಪ್ಲೈ ಮಾಡುವ ರೇರ್ ಅರ್ತ್ ಮಿನರಲ್ಸ್ಗಳನ್ನು ನೀವು ಯಾವುದೇ ಕಾರಣಕ್ಕೂ ಅಮೆರಿಕಕ್ಕೆ ನೀಡುವ ಹಾಗಿಲ್ಲ ಅನ್ನೋ ಷರತ್ತನ್ನು ಹಾಕಿದರು. ಈ ವಿಷಯವನ್ನು ತಿಳಿದ ಡೊನಾಲ್ಡ್ ಟ್ರಂಪ್ ಅವರು ಚೀನಾ ಜಗತ್ತನ್ನು ಕಂಟ್ರೋಲ್ ಮಾಡಲು ಯತ್ನಿಸುತ್ತಿದೆ ಅನ್ನೋ ಆರೋಪವನ್ನು ಮಾಡಿ ಚೀನಾದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಘೋಷಣೆ ಮಾಡಿದರು. ಅದಕ್ಕೆ ವಿರುದ್ಧವಾಗಿ ಚೀನಾ ದೇಶವು ಕೂಡ ತನ್ನ ಬಳಿ ಇದ್ದ ಕ್ರಿಪ್ಟೋ ಕರೆನ್ಸಿಗಳನ್ನು ಭಾರೀ ಪ್ರಮಾಣದಲ್ಲಿ ಮಾರಾಟ ಮಾಡಿ ಇಡೀ ಜಗತ್ತಿನ ಕ್ರಿಪ್ಟೋ ಮಾರುಕಟ್ಟೆಯನ್ನು ಬೀಳಿಸಿ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಮಗನ ಕ್ರಿಪ್ಟೋ ವ್ಯವಹಾರಕ್ಕೆ ಅತಿ ದೊಡ್ಡ ಮಟ್ಟದ ನಷ್ಟ ಆಗುವ ಹಾಗೆ ಮಾಡಿತ್ತು. ಅಮೆರಿಕದ ಅಧ್ಯಕ್ಷ ಚೀನಾದ ಮೇಲಿನ ಕೋಪಕ್ಕೆ ಅವರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನೇನೋ ಘೋಷಣೆ ಮಾಡಿದರು. ಆದರೆ ಇದರಿಂದಾಗಿ ಅಮೆರಿಕಕ್ಕೆ ಸಪ್ಲೈ ಆಗ್ತಾ ಇದ್ದ ಅಲ್ಪ ಸ್ವಲ್ಪ ರೇರ್ ಅರ್ತ್ ಮಿನರಲ್ಸ್ಗಳ ಸಪ್ಲೈ ಕೂಡ ಈಗ ಸಂಪೂರ್ಣವಾಗಿ ನಿಂತು ಹೋಗಿದೆ.
ಈ ರೇರ್ ಅರ್ತ್ ಮೆಟೀರಿಯಲ್ಸ್ ಮತ್ತು ಮ್ಯಾಗ್ನೆಟ್ಗಳು ಇಲ್ಲದೆ ಅಮೆರಿಕದ ಇಂಡಸ್ಟ್ರಿಗಳು ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಅಥವಾ ಬ್ಯಾಟರಿಯ ಮೂಲಕ ಚಲಿಸುವ ವಾಹನಗಳು ಮತ್ತು ಸೈನ್ಯ ಉಪಕರಣ, ಸೆಮಿಕಂಡಕ್ಟರ್ ಮುಂತಾದ ಯಾವುದೇ ರೀತಿಯ ಉತ್ಪನ್ನಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಮೆರಿಕ ತನ್ನ ಮಿತ್ರ ದೇಶಗಳ ಬಳಿ ಈ ಖನಿಜಗಳನ್ನು ಕೇಳಿ ಪಡ್ಕೊಳ್ಳೋಣ ಅಂದರೆ ಜಗತ್ತಿನ ಆಲ್ಮೋಸ್ಟ್ ಎಲ್ಲ ದೇಶಗಳಿಗೆ ರೇರ್ ಅರ್ತ್ ಮಿನರಲ್ಸ್ಗಳನ್ನು ಸಪ್ಲೈ ಮಾಡೋದು ಚೀನಾ ದೇಶ. ನಮ್ಮಿಂದ ಪಡ್ಕೊಂಡು ಅಮೆರಿಕಕ್ಕೆ ನೀಡುವ ಹಾಗಿಲ್ಲ ಅಂತ ಚೀನಾ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಹಾಗಾಗಿ ಈಗ ಜಗತ್ತಿನ ಬಹುತೇಕ ಎಲ್ಲ ದೇಶಗಳು ಚೀನಾದ ರೇರ್ ಅರ್ತ್ ಮಿನರಲ್ಸ್ಗಳಿಗಾಗಿ ಅಮೆರಿಕವನ್ನು ಒಂಟಿಯಾಗಿ ನಡು ನೀರಿನಲ್ಲಿ ಕೈಬಿಟ್ಟು ತಾವು ಚೀನಾದ ಹಡಗಿನಲ್ಲಿ ಕುಳಿತು ಮುಂದಕ್ಕೆ ಸಾಗಿವೆ. ಚೀನಾ ನಮ್ಮ ಭಾರತಕ್ಕೂ ಕೂಡ ಈ ಒಂದು ಪತ್ರವನ್ನು ಬರೆದಿದ್ದು, ಅದಕ್ಕೆ ನಮ್ಮ ಭಾರತ ಕೂಡ ಚೀನಾದಿಂದ ಪಡೆಯುವ ರೇರ್ ಅರ್ತ್ ಮೆಟೀರಿಯಲ್ಸ್ಗಳನ್ನು ಅಮೆರಿಕಕ್ಕೆ ನೀಡಬೇಕೋ ಬೇಡವೋ, ನೀಡಿದರೆ ಏನಾಗುತ್ತೆ, ನೀಡದೇ ಇದ್ದರೆ ಏನಾಗ್ಬೋದು ಅನ್ನೋದರ ಬಗ್ಗೆ ಚರ್ಚೆಗಳನ್ನು ಕೂಡ ನಡೆಸ್ತಾ ಇದೆ. ಇವೆಲ್ಲದರ ನಡುವೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮುಂದಿನ ವಾರ ಚೀನಾ ದೇಶ ಅಮೆರಿಕದ ಮೇಲೆ ವಿಧಿಸಿರುವ ಈ ಒಂದು ಸ್ಯಾಂಕ್ಷನ್ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿ ಮುಂದಿನ ಕ್ರಮದ ಬಗ್ಗೆ ಚರ್ಚೆಗಳನ್ನು ನಡೆಸಲು ಜಗತ್ತಿನ ತನ್ನ ಎಲ್ಲ ಮಿತ್ರ ದೇಶಗಳ ಪ್ರತಿನಿಧಿಗಳನ್ನು ಅಮೆರಿಕಕ್ಕೆ ಬರುವಂತೆ ಆಹ್ವಾನ ನೀಡಿದೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ಭಾರತಕ್ಕೆ ಅಮೆರಿಕದ ಫೈನಾನ್ಷಿಯಲ್ ಮಿನಿಸ್ಟರ್ ಆಗಿರುವ ಬೆಸೆಂಟ್ ಅವರೇ ಪ್ರತ್ಯೇಕವಾಗಿ ಭಾರತದ ಹೆಸರನ್ನು ಉಲ್ಲೇಖಿಸಿ ಫಾಕ್ಸ್ ನ್ಯೂಸ್ ಚಾನೆಲ್ನಲ್ಲಿ ಕುಳಿತು ಈ ಒಂದು ಸಭೆಗೆ ನೀವು ದಯವಿಟ್ಟು ಬರಬೇಕು ಅಂತ ಕಳಕಳಿಯ ಮನವಿಯನ್ನು ಮಾಡಿದ್ದಾರೆ. ಅಮೆರಿಕ ಈ ಒಂದು ಮೀಟಿಂಗನ್ನು ಸುಮ್ ಸುಮ್ಮನೆ ಕರೆದಿಲ್ಲ. ಅವರ ಲೆಕ್ಕಾಚಾರ ತುಂಬ ಸಿಂಪಲ್ ಆಗಿದೆ. ಅದೇನೆಂದರೆ, ಯಾವೆಲ್ಲ ದೇಶಗಳ ಪ್ರತಿನಿಧಿಗಳು ಈ ಒಂದು ಮೀಟಿಂಗ್ನಲ್ಲಿ ಪಾಲ್ಗೊಳ್ತಾರೋ ಅವರೆಲ್ಲರೂ ಕೂಡ ಅಮೆರಿಕದ ಪರ ಇರುವ ದೇಶಗಳು. ಯಾವ ದೇಶಗಳು ಪಾಲ್ಗೊಳ್ಳುವುದಿಲ್ಲವೋ ಅವೆಲ್ಲ ಚೀನಾದ ಬೆಂಬಲಕ್ಕೆ ನಿಂತಿರುವ ದೇಶಗಳು ಅಷ್ಟೇ. ಈಗ ನಮ್ಮ ಭಾರತಕ್ಕೆ ಅತಿದೊಡ್ಡ ತಲೆನೋವು ಶುರುವಾಗಿದೆ. ಇದೊಂದು ಥರ ಮಹಾಭಾರತ ಯುದ್ಧದ ಮೊದಲು ಎಲ್ಲ ರಾಜ್ಯಗಳಿಗೆ ನೀವು ಕೌರವ ಅಥವಾ ಪಾಂಡವರಲ್ಲಿ ಯಾವ ಪಕ್ಷದ ಜೊತೆ ಸೇರಿ ಯುದ್ಧ ಮಾಡುತ್ತೀರಿ ಅನ್ನೋದನ್ನು ನೀವೇ ಆಯ್ಕೆ ಮಾಡಿಕೊಳ್ಳಿ ಅಂತ ಕೃಷ್ಣ ಹೇಳಿದ ಹಾಗಾಯಿತು. ಆಗ್ಲಾದರೂ ಧರ್ಮದ ಪರ ನಿಂತಿದ್ದ ಪಾಂಡವರ ಪಕ್ಷಕ್ಕೆ ಜೈ ಅನ್ಬೋದಿತ್ತು. ಆದರೆ ಇಲ್ಲಿ ನೋಡಿದರೆ ಎರಡೂ ದೇಶಗಳು ಕೂಡ ಕೌರವರಿಗಿಂತ ಕಡೆಯಾಗಿವೆ. ಹಾಗಾಗಿ ನಮ್ಮ ಭಾರತಕ್ಕೆ ಅತಿ ದೊಡ್ಡ ರೀತಿಯ ಧರ್ಮ ಸಂಕಟ ಒಂದು ಎದುರಾಗಿದೆ. ಅಮೆರಿಕಕ್ಕೂ ಕೂಡ ಚೆನ್ನಾಗಿ ಗೊತ್ತು, ಪ್ರಸ್ತುತ ಜಗತ್ತಿಗೆ ಸಪ್ಲೈ ಆಗುವ ಎಂಬತ್ತು ಶೇಕಡ ರೇರ್ ಅರ್ತ್ ಮಿನರಲ್ಸ್ಗಳು ಚೀನಾ ದೇಶದಲ್ಲಿ ಪ್ರೊಸೆಸಿಂಗ್ ಆಗ್ತಾ ಇದ್ರೂ ಕೂಡ ನಮ್ಮ ಭಾರತದಲ್ಲೂ ಕೂಡ ರೇರ್ ಅರ್ತ್ ಮಿನರಲ್ಸ್ಗಳ ಅತಿದೊಡ್ಡ ಭಂಡಾರವಿದೆ. ಹಾಗೆಯೇ ನಮ್ಮ ಭಾರತ ಈ ಖನಿಜಗಳನ್ನು ಪ್ರೊಸೆಸಿಂಗ್ ಮಾಡುವ ಕೆಲಸಕ್ಕೂ ಕೂಡ ಈಗಾಗಲೇ ಕೈ ಹಾಕಿದೆ. ಅಮೆರಿಕಕ್ಕೆ ಚೀನಾ ಕೈ ಕೊಟ್ಟರೆ ಮುಂದೆ ಭವಿಷ್ಯದಲ್ಲಿ ಅದಕ್ಕೆ ಉಳಿಯುವ ಒಂದೇ ಒಂದು ಆಪ್ಷನ್ ಅಂದರೆ ಅದು ನಮ್ಮ ಭಾರತ ಮಾತ್ರ. ಅದಕ್ಕಿಂತಲೂ ಹೆಚ್ಚಾಗಿ ಈಗ ಅಮೆರಿಕ ಇಡೀ ಜಗತ್ತಿನಲ್ಲಿ ತಾನು ಚೀನಾದ ಜೊತೆಗಿನ ಹೋರಾಟದಲ್ಲಿ ಒಂಟಿಯಾಗಿರುವ ಹಾಗೆ ಫೀಲ್ ಮಾಡ್ತಾ ಇದೆ. ಹಾಗಾಗಿ ಅವರಿಗೆ ಜಗತ್ತಿನ ಒಂದು ಅತಿ ದೊಡ್ಡ ದೇಶದ ಸಮರ್ಥನೆಯ ಅಗತ್ಯ ತುಂಬಾನೇ ಇದೆ. ಅದಕ್ಕೆ ಭಾರತಕ್ಕಿಂತ ಪರ್ಫೆಕ್ಟ್ ಆಗಿರುವ ನ್ಯೂಟ್ರಲ್ ದೇಶ ಜಗತ್ತಿನಲ್ಲಿ ಇನ್ನೊಂದು ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ನಾನು ನಿಮಗೆ ನನ್ನ ಈ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಭಾರತ, ರಷ್ಯಾ ಮತ್ತು ಚೀನಾ ಈ ಮೂರೂ ದೇಶಗಳನ್ನು ಒಂದೇ ಸಲಕ್ಕೆ ಎದುರು ಹಾಕಿಕೊಂಡು ಮುನ್ನಡೆಯೋದು ಅಮೆರಿಕಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಅನ್ನೋದನ್ನು. ಈ ಮೂರು ದೇಶಗಳಲ್ಲಿ ಯಾವುದಾದ್ರೂ ಒಂದು ದೇಶದ ಜೊತೆ ಅಮೆರಿಕ ಕೈ ಜೋಡಿಸಲೇಬೇಕಾಗುತ್ತೆ. ಭಾರತ ಡೊನಾಲ್ಡ್ ಟ್ರಂಪ್ ಅವರ ಮೇಲಿದ್ದ ವಿಶ್ವಾಸವನ್ನು ಕಳೆದುಕೊಂಡಿದ್ರೂ ಕೂಡ ಅಮೆರಿಕ ಈಗ ಅನಿವಾರ್ಯವಾಗಿ ನಮ್ಮ ಭಾರತದ ನೆರವನ್ನು ಕೇಳುವ ಪರಿಸ್ಥಿತಿ ಎದುರಾಗಿದೆ. ಕಾಲದ ಹೊಡೆತ ಕಪಾಳಕ್ಕೆ ಬಿದ್ದಾಗ ಎಲ್ರಿಗೂ ಕೂಡ ನಿಜವಾದ ಮಿತ್ರ ಯಾರು ಅನ್ನೋದು ತಾನಾಗೆ ಅರಿವಾಗುತ್ತೆ. ಈ ಒಂದು ಮೀಟಿಂಗ್ನಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತ ಈ ಒಂದು ಮೀಟಿಂಗನ್ನು ಅಟೆಂಡ್ ಮಾಡೋದಕ್ಕಾಗಿ ತನ್ನ ಪ್ರತಿನಿಧಿಗಳನ್ನು ಅಮೆರಿಕಕ್ಕೆ ಕಳಿಸಬೇಕೋ ಬೇಡವೋ ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.